ನೋಡಿ, ಬೆಳಗ್ಗೆನೆ ಯಾವ ರೀತಿ ಆಯಿತು ಅಷ್ಟು.
ಆಯ್ತಾ? ಎರಡು ಸಲ ನೀರು ಹಾಕ ಮಾಡ್ಕೊಳ್ಳಿ. ಮನಸೋರಿಷ್ಟ ಪ್ರಾರ್ಥನಾ ಈಗ ಒಂದು ತೊಟ್ಟು ನೀರು ಬಿಡಿ, ಮಿಕ್ಕಿದ್ದೆಲ್ಲ ಮೇಲೆ ಹಾಕಿ, ಮೇಲೆ ಹಾಕಿ. ಉತ್ತಿಷ್ಟ ದೇವಿ ಅಂತ ಶೋಭನಾರ್ಥೆ ಪುನಃ ಸ್ಥಾನದ್ವಾಸಯಾಮಿ ಶೋಭನಾರ್ಥೆ ಪುನಃ.
Hi everyone, welcome back to my channel. ಏನ್ರಿ ಮೀಡಿಯಾ ನೋಡಿದ್ರಲ್ಲ, ನಾವು ಹಾಸನಿಗೆ ಬರ್ತಾ ಇದ್ವಿ. ಆವಾಗ ಬಸ್ಸಲ್ಲಿ ಸೀಟಲ್ಲಿ ಈ ಥರ ಬರೆದಿದ್ರು, ಏನ್ರಿ ಮೀಡಿಯಾ ಅಂತ ಹೇಳ್ಬಿಟ್ಟು. ಮಕ್ಕಳಿಗೆಲ್ಲ ಎಕ್ಸಾಮ್ ಮುಗೀತು, ಏನು ಸಮ್ಮರ್ ವೆಕೇಷನ್ ಶುರುವಾಯ್ತಲ್ವ, ಹಾಗಾಗಿ ಊರಿಗೆ ಹೋಗೋಣ ಅಂತ ಹೇಳ್ಬಿಟ್ಟು ಊರಿಗೆ ಹೊರಟಿದ್ವಿ. ಬೆಂಗಳೂರು ಟು ಹಾಸನ ಹೋಗ್ತಾ ಇದ್ದೀವಿ. ಬಸ್ಸಲ್ಲಿ ಮಕ್ಕಳು ತಲಾಟೆ ನೋಡಿ, ಧ್ರುವಂತು ಮನ್ವಿತಕ್ಕೆ ಮೊಬೈಲ್ ಕೊಟ್ಟಿಲ್ಲ ಅಂತೇಳಿ ಹೊಡೆದಾಡ್ತಾ ಕೂತ್ಕೊಂಡಿದ್ರು ಇಬ್ಬರಳುವೆ. ಫೈನಲಿ ಮನೆಗೆ ಬಂದ್ವಿ. ನೆಕ್ಸ್ಟ್ ಡೇ ಇದು ಹಬ್ಬದ ದಿನ ಅಂತ ಹೇಳ್ಬಿಟ್ಟು ಮನ್ವಿತಂಗೆ ಹೊಸ ಬಟ್ಟೆ ತೊಗೊಂಡು ಬಂದ್ವಿ. ಹೊಸ ಬಟ್ಟೆನ ಹಾಕಿದ್ದೀನಿ ಮನ್ವಿತಂಗೆ. ನಾವು ಕೂಡ ರೆಡಿಯಾಗಿದ್ದೀವಿ. ಹಬ್ಬ ಎಲ್ಲ ಮುಗಿಸ್ಕೊಂಡ್ವಿ. ಹಬ್ಬ ಎಲ್ಲ ಆದಮೇಲೆ ಬೆಳಗ್ಗೆ ಬೇವು ಬೆಲ್ಲ ಎಲ್ಲ ತಿಂದಮೇಲೆ ಇಲ್ಲೇ ನಮ್ಮ ಮನೆ ಹತ್ರನೇ ಅರಸಿಕಟ್ಟೆ ದೇವರಿದೆ. ಆ ದೇವಸ್ಥಾನ ಅಂದರೆ ಚಿಕ್ಕದೊಂದು ಗುಡಿ ಇದೆ ಅಲ್ಲಿ, ಅಲ್ಲಿಗೆ ಹೋಗಿದ್ವಿ. ಅಂದರೆ ಹಣ್ಣು ಕೈ ಮಾಡ್ಕೊಂಬರೋಣ ಅಂತ ಹೇಳ್ಬಿಟ್ಟು ನೋಡಿ ಇಲ್ಲಿಗೆ ಬಂದಿದ್ದೀವಿ ಇವಾಗ. ಬಲ್ಗ ಇಸ್ಕೊಳಪ್ಪ. ಹ್ಞೂ,
ಗಂಟೆ ಓದಿಲ್ಲ.
ನಿಧಾನ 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 ನಿಧಾನ. ಹ್ಞೂ.
ಗಂಟೆ ಒಳಕೋಸು, ಗಂಟೆ ಒಳಕೋಸು.
ಬರೋದ್ರು.
ಅಮ್ಮ ಗಂಟೆ ಒಳಗ ಹಿಂಗ್ ಮಾಡು. ನಾನು ಎಷ್ಟು ಗಂಡ ಎಷ್ಟು ಗೀತು ನೋಡ.
ಹ್ಞೂ ಬಾರವ, ಬೇಗ ಟೈಮ್ ಆಗುತ್ತೆ.
ಯಾಕಮ್ಮ ಯಾಕೆ ಟೈಮ್ ಆಗುತ್ತೆ?
ಆಡು ಬೇಗ.
ಇದೊಂದು ಅಮ್ಮ, ಇದೊಂಚೂರು ತೆಗಿಯಮ್ಮ.
ಅಷ್ಟೇ ಕಣ್ಮಗನೇ, ಬಾ ಹೋಗೋಣ. ಇನ್ನೊಂದ್ಸಲ ಇದು ಮಾಡು, ಆಟಾಡು.
ಅಮ್ಮ, ಇದೊಂಚೂರು ತೆಗಿ.
ಹಬ್ಬ ಎಲ್ಲ ಮುಗಿಸ್ಕೊಂಡು ನನ್ನ ತಂಗಿ ಮನೆಗೆ ಅವತ್ತೇ ಹೋಗಬೇಕಾಯಿತು.
ನಮಸ್ಕಾರ.
ಮಾರನೇ ದಿನ ಅವಳು ಸತ್ಯನಾರಾಯಣ ಪೂಜೆ ಇಡ್ಸ್ಕೊಂಡಿದ್ದಾಳೆ ಅಂತ ಹೇಳಿದ್ಲು, ಬಾ ಅಂತ ಹೇಳಿ ಕರೆದಿದ್ಲು.
ನೋಡಿ, ಚರ್ಚೆನೆ ಯಾವ ರೀತಿ ಆಗಿದೆ,
ಹಾಗಾಗಿ ಇದು ಬೆಳಗ್ಗಿನ vlog ಆಗಿರುತ್ತೆ. ಕಂಟಿನ್ಯೂಸ್ ಮೂರು ದಿನದ ವ್ಲಾಗನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ.
ವಾತಾವರಣ ಹಿಂಗೆ ನೋಡಿ ಎಷ್ಟು ಇವಾಗಿದೆ.
ಬೆಳಗ್ಗೆ ಸಿಕ್ಸ್ ತರ್ಟಿ ಏನೋ ಆಗಿತ್ತು ನೋಡಿ. ಆದರೂ ಕೂಡ ವ್ಯೂ ಯಾವ ರೀತಿ ಇದೆ ಅಂತೇಳಿ ಮೋಡನೇ ಕಾಣ್ತಾ ಇಲ್ಲ, ತುಂಬ ಮಂಜು ಬಿದ್ದಿದೆ. ಅವ್ರ ಮನೆ ಹತ್ರನೇ ಒಂದು ಎಕ್ಕದ ಗಿಡ ಇತ್ತು, ಹೂವು ಬಿಟ್ಟಿದೆ ನೋಡಿ, ಎಷ್ಟು ಚೆನ್ನಾಗಿ ಹೂವು ಕಾಣಿಸ್ತಾ ಇದೆ ಅಂತ ಹೇಳಿಬಿಟ್ಟು. ತುಂಬಾ ಪೀಸ್ಫುಲ್ ಆಗಿತ್ತು ವಾತಾವರಣ. ಬೆಳ ಬೆಳಗ್ಗೆನೆ ಹಕ್ಕಿಗಳು ಚಿಲಿಪಿಲಿ ಆಗಿರ್ಬೋದು, ಆ ಸೌಂಡ್ಗಳು ಕೇಳೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಮತ್ತು ವೆದರು ಕೂಡ ಅಷ್ಟೇ ಚೆನ್ನಾಗಿದೆ ನೋಡಿ, ಮೋಡನೇ ಕಾಣ್ತಾ ಇಲ್ಲ, ಎಲ್ಲ ಕಡೆನೂ ಒಂಥರ ಮಂಜು ಕೌತ್ಕೊಂಡಂಗಾಗಿದೆ.
ಮೋಡನೇ ಕಾಣ್ತಾ ಆಯ್ತು.
ಹೂವಿನ ರೇಟಣ.
ಹ್ಞೂ, ಕಲರ್ ಇರೋ ಕಾಣ್ತಾವ, ಕಲರ್ ಕಾಣ್ತಾವ.
ಇನ್ನು ಈ ಕಡೆ ತರಕಾರಿನೆಲ್ಲ ಇಟ್ಟಿದ್ಲು, ಅಂದರೆ ಪಲಾವ್ ಮಾಡೋಣ ಅಂತ ಹೇಳ್ಬಿಟ್ಟು. ಮೀಶೋದಿಂದ ಒಂದು ಸ್ಟೀಲ್ ಚಾಪಿಂಗ್ ಬೋರ್ಡನ್ನು ತೋರಿಸಿದ್ದಾಳೆ ನೋಡಿ, ಚೆನ್ನಾಗಿದೆ ಅಂತ ಹೇಳಿದ್ಲು. ತುಂಬ ದಿನ ಬಾಳಿಕೆ ಬರ್ತಾ ಇದೆ, ನಾನು ಬಳಸ್ತಾ ಇದ್ದೀನಿ, ಏನು ಪ್ರಾಬ್ಲಮ್ ಇಲ್ಲ ಅಂತ ಹೇಳಿದ್ಲು. ಹೆಸ್ರು ಕಾಳು ಪಲ್ಯ ಮಾಡೋಣ ಅಂತ ಹೇಳ್ಬಿಟ್ಟು ಹೆಸ್ರು ಕಾಳು ಪಲ್ಯ ಮತ್ತು ಪಲಾವ್ಗೆಲ್ಲ ರೆಡಿ ಮಾಡ್ಕೊಂಡಿದ್ರು ಅಲ್ಲಿ. ಈಗ ಪೂಜೆನ ಶುರು ಮಾಡಿದ್ದಾರೆ. ಐನರ್ ಬಂದಿದ್ದಾರೆ, ಪೂಜೆನ ಶುರು ಮಾಡೋಣ ಅಂತ ಹೇಳಿ ಅವರಿಬ್ಬರು ಕೂತ್ಕೊಬೇಕು. ಪೂಜೆ ಮತ್ತು ಅವ್ರ ಯಜಮಾನ್ರು ಇವಾಗ ರೆಡಿ ಮಾಡ್ಕೊಂಡಿದ್ದಾರೆ.
ಸರ್ ಕಲ್ಲರೆ ಹುಡುಗಿ
ಇಷ್ಟೇ ಹಿಡ್ಕ, ಸರಿನಾ?
ಹಾಂ, ಕಷ್ಟಬಾರ್ದು. ಆರಾಮಾಗಿದೆಯಾ? ಉರಿತಾ ಇದೆ ಎರಡುವೆ. ಓಂ ಪ್ರಜ್ವಲ್ದೇವಿ ನಮಸೋದಿಷ್ಟ ಪ್ರಾರ್ಥನಾ ನಮಸ್ಕರೋಮಿ. ಓಂ ಆಸೀನ ಪ್ರಾಣಾಯಾಮ ವಿನಿಯೋಗ. ಓಂ ಆಸೀನ ಪ್ರಾಣಾಯಾಮ ವಿನಿಯೋಗ. ಲೋಟ ಕುಡಿಬೇಕು. ಕೇಶವಾಯ ಸ್ವಾಹ, ನಾರಾಯಣಾಯ ಸ್ವಾಹ, ಮಾಧವಾಯ ಸ್ವಾಹ, ಗೋವಿಂದಾಯ ನಮಃ. ಎರಡು ಕೈ ಒರೆಸ್ಕೊಳ್ಳಿ, ಎರಡು ಕೈ ಒರೆಸ್ಕೊಳ್ಳಿ, ಮಡ್ಸ್ಕೊಂಡು ಅಲ್ಲಿ ಇಟ್ಕೊಳ್ಳಿ, ಕೈ ಇಟ್ಕೊಳ್ಳಮ್ಮ. ಓಂ ನಗಮಾತಂ ದೇವ ನಮ
ಅವ್ರ ಹತ್ರ ಅಲ್ಲಿ ಹೋಗ್ಬೇಕಲ್ಲಿ ಪೂಜೆ ಮಾಡೋದು ನೋಡ್ಬೇಕು.
ಗಂಟಾನಾದಂ ಕೃತ್ವಾ ಓಂ ಬಡವಸೆ
ಹೋಗು.
ಕೂತ್ಕೊ.
ಶುಭೇಶ್ ಚಾಂದ್ರಮಾನೇನ ಪ್ರಭಾವ ವಿಶೇಷ ಸಂವತ್ಸರ ಮಧ್ಯೆ ವಿಶ್ವಾಸನಾಮ ಸಂವತ್ಸರೆ ಉತ್ತರಾಯಣ ವಸಂತ ಋತೌ ಚೈತ್ರಮಾಸ ಶುಕ್ಲಪಕ್ಷಾಯಾಂ ದ್ವಿತೀಯಾಂ ದ್ವಿತೀಯಾಂ ರವಿವಾಸರಿಕ್ತಾಂ ಸೌಮ್ಯ ಸೋಮ ಹಿಂದುವಾಸರಿಕ್ತಾಂ ಶುಭ ಶುಭಕರಣಂ ಕರ್ಮ ಶಿಷ್ಟಾಮಸ್ಯಾಂ ಶುಭತೀತೌ ಅಸ್ಮಿನ್ ಯಜಮಾನಸ್ಯ ಜಂಶಾಸೋ ಜಾತಸ್ಯ ಪುನಃ ಸಂವತ್ಸರಾಸೋ ಜಾತಸ್ಯ ಹರೀಶ್ನಾಮ ಫಲಾನ್ ದೇವತಾಭ್ಯೋ ಆ ತಟ್ಟೆಗೆ ಹಾಕಿ ಫಲಾನ್ ದೇವತಾಭ್ಯೋ ನಮಃ. ಧ್ಯಾನಂ ಸಮರ್ಪಯಾಮಿ. ಎರಡು ಕಾಯಿ ಮೇಲೆ ನೀರು ಹಾಕಿ ಧ್ಯಾಯಾಮಿ ಧ್ಯಾನಂ ಸಮರ್ಪಯಾಮಿ. ಆವಾಹ್ಯಾಮಿ ಆಸನಂ ಪಾದೇಶು ಹಸ್ತೆ ಮುಖ್ಯ ಇದು ಸಾಕು. ಎರಡು ಕೊಂಚ ಚೂರು ಅರಿಶಿನ, ಚೂರು ಕುಂಕುಮ ಇಟ್ಕೊಳ್ಳಿ. ಅಲಂಕರಣಾರ್ಥೆ ಹರಿದ್ರಾಚೂರ್ಣ ಸಮರ್ಪಯಾಮಿ. ಕುಂಕುಮ ಸಿಂಧೂರ ನಾಮ ಆಯ್ತಾ? ಎರಡು ಸಲ ನೀರು ಹಾಕ ಮಾಡ್ಕೊಳ್ಳಿ. ಮನಸೋರಿಷ್ಟ ಪ್ರಾರ್ಥನಾ ಸಮರ್ಪಯಾಮಿ. ಈಗ ಒಂದು ತೊಟ್ಟು ನೀರು ಬಿಡಿ, ಮಿಕ್ಕಿದ್ದೆಲ್ಲ ಮೇಲೆ ಹಾಕಿ ಮೇಲೆ ಹಾಕಿ. ಉತ್ತಿಷ್ಟ ದೇವಿ ಗಂಧಂ ಶೋಭನಾರ್ಥೆ ಪುನರಾರ್ಥಾಸ್ಥಾನಮದ್ವಾಸಯಾಮಿ. ಶೋಭನಾರ್ಥೆ ಪುನರಾಗಮನಾಯ ಚ. ಇಲ್ಲಿ ಅಲ್ಲಿ ಮುಟ್ಟಿ ನಮಸ್ಕಾರ ಮಾಡಿ ಒಂದೆರಡು ಎತ್ಕೊಳ್ಳಿ ಸರ್. ಪ್ರಜ್ಞಾನ ಪ್ರಜ್ಞಾನ ಕೃಷರ ದೀರ್ಘ ಸೌಮಂಗಲ್ಯಾಭಿಷ್ಟಕಾಮ್ಯ ಸಿದ್ಧಿರ ಸುತ್ತರೋತ್ತರಾಭಿವೃದ್ಧಿರಸ್ತು. ಇಷ್ಟ ಸಂಪದಮಸದ ಲಕ್ಷ್ಮೀ ಸತ್ಯನಾರಾಯಣ ಸ್ವಾಮಿ ನಮಃ. ಕುಂಕುಮ ಇಟ್ಕೊಳ್ಳಿ, ಕುಂಕುಮ ಇಟ್ಕೊಳ್ಳಿ.
ವರ್ಷ ಆದಮೇಲೆ ಮನೆಯಲ್ಲಿ ಸತ್ಯನಾರಾಯಣ ಪೂಜೆ ಇಡ್ಸ್ಕೊತೀನಿ ಅಂತ ಅಂದಿದ್ಲು. ಮನೆ ಕಟ್ಟಿ ಒಂದು ವರ್ಷದ ಮೇಲೆ ನಾಲ್ಕು ತಿಂಗಳೇನೋ ಆಗಿದೆ, ಹಾಗಾಗಿ ಇವಾಗ ಇಡ್ಸ್ಕೊಂಡಿದ್ದಾಳೆ ಸಿಂಪಲ್ಲಾಗಿ.
ಪಾದೋದಕಂ ಪಾವನಂ ಪವಿತ್ರಂ
ನಮ್ಮ ಮನೆಯವರು ನಾವು ಅಕ್ಕ ತಂಗಿರು ಅನ್ನೋ ರೀತಿಯಲ್ಲಿ ಹೇಳಿದ್ಲು. ಬಟ್ ನಮ್ಮ ಅಕ್ಕನಿಬ್ಬರು ಬರೋಕ್ಕಾಗಲಿಲ್ಲ ಅವ್ರಿಗೂ ಕೂಡ.
ಶರೀರೆ ಜಂತಿರೋಗಸಮಯ ಕೈ
ಸೊ ನಾನು ಬಂದಿದ್ದೆ, ನಮ್ಮ ಅಮ್ಮನೂ ಬಂದಿದ್ದರು.
ಕೈವಲ್ಯ ಔಷಧಂ ಜಾಹ್ನವೀತಿ ವೈದ್ಯೋ ನಾರಾಯಣೋ ಇದೇನು ಇವ್ ನಾಲ್ಕು ಒಂದು ನಾಲ್ಕು ಜನಕ್ಕೂ ಇದಕ್ಕೆ ಈ ತುಳಸಿ ಒಂಚೂರು ಹೂವು ಅರಿಶಿನ ಕುಂಕುಮ ಇಟ್ಟು ನೀವೇ ಪೂಜೆ ಮಾಡಿ ಎರಡು ಓದಿಟ್ಟು ಬೆಳಗ್ಗೆ.
ಸಿಂಪಲ್ಲಾಗಿ ಪೂಜೆನ ಇಡಿಸ್ಕೊಂಡು ಪೂಜೆನ ಮುಗಿಸ್ಕೊಂಡ್ವಿ.
ಬುಧವಾರ ಸಂಜೆನೇ ಕಟ್ಬಿಟ್ಟು
ಹಾಂ, ಬುಧವಾರ ಸಂಜೆ. ಅದು ಆ ಕಡೆ ಬೆಳಗ್ಗೆ ಆ ಕಡೆ ಏನಾದ್ರು ಹೋಗೋದಿದ್ರೆ ಆಯ್ತು, ಅಷ್ಟು ಮಾಡಿ. ಯಾವ ಆಂಜನೇಯ ದೇವಸ್ಥಾನ?
ಸತ್ಯನಾರಾಯಣ ಸ್ವಾಮಿ ಪೂಜೆ ಜೊತೆಗೆ ನವಗ್ರಹ ಪೂಜೆನೂ ಕೂಡ ಇಡಿಸ್ಕೊಂಡಿದ್ವಿ. ನಾವು ಯುಗಾದಿ ಹಬ್ಬದಲ್ಲಿ ನವಗ್ರಹ ಪೂಜೆನ ಮಾಡ್ತೀವಿ. ಅಂದರೆ ನಮ್ಮ ಅಮ್ಮನ ಮನೆಯಲ್ಲಿ ನವಗ್ರಹಗಳನ್ನ ರೀತಿಯಲ್ಲಿ ಈ ಥರ ಇಟ್ಟು ಪೂಜೆನ ಮಾಡ್ತಾರೆ. ಬಟ್ ನಮ್ಮ ಮನೆಯಲ್ಲಿ, ನನ್ನ ಹಸ್ಬೆಂಡ್ ಮನೆಯಲ್ಲಿ ಮಾಡೋದಿಲ್ಲ. ಬಟ್ ತೋರ್ಸೋಣ ಅಂದರೆ ಈ ಈ ವರ್ಷ ಮಾಡೋಕ್ಕಾಗಿಲ್ಲ ಅಮ್ಮನ ಮನೆಯಲ್ಲಿ ಸೂತ್ಕ ಇದ್ದಿದ್ದರಿಂದ. ಹಾಗಾಗಿ ಪೂಜಾರ ಮನೇಲಿ ಸತ್ಯನಾರಾಯಣ ಪೂಜೆ ಇಟ್ಕೊಂಡು ಅದ್ರ ಜೊತೆಗೆ ನವಗ್ರಹ ಪೂಜೆನೂ ಕೂಡ ಇಟ್ಕೊಂಡಿದ್ರು. ಅದಾದಮೇಲೆ ಎಲ್ಲರೂ ಕೂಡ ಊಟ ಮುಗಿಸ್ಕೊಂಡ್ವಿ. ಆಮೇಲೆ ಮಧ್ಯಾಹ್ನದ ಮೇಲೆ ಸ್ವಲ್ಪ ರೆಸ್ಟ್ ಇತ್ತಲ್ಲ, ನಮ್ಮ ಅಕ್ಕನ ಮನೆ ಅಂದರೆ ನಮ್ಮ ಆಂಟಿ ಮಗಳ ಮನೆಯೂ ಕೂಡ ಇಲ್ಲೇ ಇದ್ದಿದ್ದರಿಂದ ಅಲ್ಲಿಗೆ ಹೋಗಿ ಬರೋಣ ಅವ್ರ ಮನೆಗೆ ಅಂತ ಹೇಳಿ ಹೇಳ್ತಾಯಿದ್ರು. ಎಲ್ಲರೂ ಅಟ್ ಎ ಟೈಮ್ ಹೋಗೋಕ್ಕಾಗೋದಿಲ್ಲ, ಹೇಗೆ ಹೋಗೋದು ಅಂತ ಹೇಳ್ಬಿಟ್ಟು ಯೋಚನೆ ಮಾಡ್ತಾಯಿದ್ರು. ನನ್ನ ತಮ್ಮ ಅಂದರೆ ನಮ್ಮ ಆಂಟಿ ಮಗ ಇವನು, ಅವನನ್ನು ಕರ್ಕೊಂಡು ನಾನು ಮತ್ತು ಮನ್ವಿತಾ, ಯುಕ್ತಿ, ನನ್ನ ತಂಗಿ ಮಗಳು, ನನ್ನ ಮಗ, ತಮ್ಮ ನಾಲ್ಕು ಜನನೂ ಕೂಡ ನಮ್ಮ ಅಕ್ಕನ ಮನೆಗೆ ಹೊರಟ್ವಿ.
ಬಿಡು ಮಗನೇ, ಬಿಚ್ಚು.
ಚಪ್ಪೆಗಳು.
ಜನ ಬೈಕಲ್ಲೇ ನಮ್ಮ ಅಕ್ಕನ ಮನೆಗೆ ಬಂದು ಅವರೆಲ್ಲ ನಡ್ಕೊಂಡು ಬಂದರು. ಸ್ವಲ್ಪ ಹತ್ರನೇ ಇತ್ತು, ಹಾಗಾಗಿ ನಡ್ಕೊಂಡ್ಬಂದರು. ಇಲ್ಲಿ ನಮ್ಮ ಅಕ್ಕನ ಮಕ್ಕಳಿಬ್ರು ಮತ್ತು ನಮ್ಮ ಅಣ್ಣನ ಮಕ್ಕಳು ಕೂಡ ಇಲ್ಲೇ ಇದ್ದರು. ರಜೆ ಇತ್ತಲ್ವ, ಹಾಗಾಗಿ ಬಂದಿದ್ರು ಕೂಡ ಅವರು ಕೂಡ. ಎಲ್ಲರೂ ಕೂಡ ಸೇರಿಕೊಂಡು ಒಂದು ಸ್ವಲ್ಪ ಹೊತ್ತು ಮಾತಾಡ್ಕೊಂಡು ಅಲ್ಲಿದ್ದು ಅಲ್ಲಿಂದ ಮತ್ತೆ ನನ್ನ ತಂಗಿ ಮನೆಗೆ ಹೊರಟು. ಇದಾಗಿತ್ತು ಇವತ್ತಿನ ವಿಡಿಯೋ. ಊರಲ್ಲಿ ನೆಟ್ವರ್ಕ್ ಇಶ್ಯೂಸ್ ಇರೋದ್ರಿಂದ ವೀಡಿಯೋಸ್ನ ಲೇಟಾಗಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.